JDS-BJP ಮುಖಂಡರ ವಿರುದ್ಧ ಈಗ DG ಮತ್ತು IGPಗೆ ಈಗ ದೂರನ್ನು ಕೊಟ್ಟಿರುವಂಥದ್ದು ಪ್ರಜ್ವಲ್ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಸೊ ಈಗ JDS ಮತ್ತು BJPಯ ಮುಖಂಡರ ವಿರುದ್ಧ DG ಮತ್ತು IGPಗೆ ದೂರನ್ನು ಕೊಟ್ಟಿದ್ದಾರೆ. ಸೊ ಪ್ರಜ್ವಲ್ ಕೇಸ್ ಬಗ್ಗೆ JDS ಮತ್ತು BJPಯ ನಾಯಕರಿಗೆ ಗೊತ್ತಿದೆ, ಆದರೂ ಕೂಡ ಸರ್ಕಾರದ ವಿರುದ್ಧ ಒಳಸಂಚನ್ನ ರೂಪಿಸ್ತಾ ಇದ್ದಾರೆ ಅಂತ ಪೊಲೀಸ್ ಮಹಾನಿರ್ದೇಶಕರ ಕಚೇರಿಯಲ್ಲಿ ಈ ರೀತಿಯಾಗಿ ದೂರನ್ನು ಕೊಡಲಾಗಿದೆ. ಕೈ ಮುಖಂಡ ಮನೋಹರ್ ಅವರಿಂದ DG ಮತ್ತು IGPಗೆ ದೂರನ್ನು ಕೊಟ್ಟಿರುವಂಥದ್ದು. JDS ಮತ್ತು BJPಯ ಕಾರ್ಯಕರ್ತರ ವಿರುದ್ಧ ಕಾನೂನು ಕ್ರಮ ಆಗಬೇಕು ಅಂತೇಳಿ ಒತ್ತಾಯ ಮಾಡಲಾಗಿದೆ. ದೇವರಾಜೇಗೌಡ pen drive ಬಗ್ಗೆ ಮಾತನಾಡಿದ್ದಾರೆ. ಸೊ ಪೊಲೀಸ್ ಮಹಾನಿರ್ದೇಶಕ ಕಚೇರಿಯಲ್ಲಿ ಈಗ DGPR ಅವರಿಗೆ ಈಗಾಗಲೇ ಕೂಡ ದೂರನ್ನು ಕೊಟ್ಟಿರುವಂಥದ್ದು, ಅವರ ವಿರುದ್ಧ ಕಾನೂನು ಕ್ರಮ ಆಗಬೇಕು ಅಂತೇಳಿ. ಅಂದರೆ ಈ ಪ್ರಕರಣ ಇವರಿಗೆ ಗೊತ್ತಿದೆ, ಅಂದರೆ JDS ಮತ್ತು BJPಗೆ ಕೂಡ ಗೊತ್ತಿದೆ. ಸೊ ಗೊತ್ತಿದ್ರೂ ಕೂಡ ಸರ್ಕಾರದ ವಿರುದ್ಧ ಒಳಸಂಚು ರೂಪಿಸ್ತಾ ಇದ್ದಾರೆ ಅಂತೇಳಿ, ಅಂದರೆ ಹಿಂದೆ ಏನೇನಾಗಿತ್ತು ಇದೆಲ್ಲ ಗೊತ್ತಾದ ಮೇಲೆ prajwal revanna ಅವರಿಗೆ ಟಿಕೆಟ್ ಕೊಡಲಾಯಿತು ಅನ್ನುವಂಥ ವಾದ ಬೇರೆ. ಸೊ ಹಾಗಾಗಿ ಇದೆಲ್ಲ ಗೊತ್ತಿದ್ರೂ ಕೂಡ ಸರ್ಕಾರದ ವಿರುದ್ಧ ನಡೀತಾ ಇರುವಂಥ ಒಳಸಂಚು ಇದು ಅಂಥೇಳಿ ಈಗ ದೂರನ್ನು ಕೊಡಲಾಗಿದೆ. ಪ್ರಜ್ವಲ್ ಕೇಸ್ ಬಗ್ಗೆ JDS ಮತ್ತು BJP ನಾಯಕರಿಗೆ ಗೊತ್ತಿದ್ರೂ ಕೂಡ ಸೊ ಪ್ಲಾನ್ ಮಾಡಿಕೊಂಡು ಸರ್ಕಾರದ ವಿರುದ್ಧ ಒಳಸಂಚನ್ನು ರೂಪಿಸ್ತಾ ಇದ್ದಾರೆ ಅಂತೇಳಿ ಈಗ ದೂರನ್ನು ಕೊಡಲಾಗಿದೆ. ಒಟ್ಟಾರೆಯಾಗಿ ಈ ಪ್ರಕರಣವನ್ನು ನೋಡಿದಾಗ ಈ ಪ್ರಕರಣ ಇದುವರೆಗೂ ಕೂಡ ಕ್ಲಾರಿಟಿ ಸಿಗ್ತಾ ಇಲ್ಲ. ಅಂದರೆ ಆತ ಮಾಡಿದ್ದಾನೋ ಇಲ್ಲೋ, ಲೈಂಗಿಕ ಕ್ರಿಯೆ ಆಗಿದೆ ಇಲ್ಲೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಆಗಿದೆಯಾ ಇಲ್ಲ ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಸಿಗಬೇಕು ಅಂತಂದರೆ ಆರೋಪಿ ಇಲ್ಲ. ಸೊ ಆರೋಪಿನ ಕರೆಸಿ ವಿಚಾರಣೆ ಆಗಬೇಕಾಗತ್ತೆ. ಆರಂಭದಲ್ಲಿ ದೇವರಾಜೇಗೌಡರು ಅದನ್ನು ವೈರಲ್ ಮಾಡಿದ್ರು ಅಂತ ಹೇಳಲಾಗ್ತಾ ಇತ್ತು. ತದನಂತರ ಏನು ಮಾಡಿದ್ರು ಅಂತಂದರೆ ಕಾರ್ತಿಕ್ ಅವರೇ ಇದನ್ನು ವೈರಲ್ ಮಾಡಿದ್ದು ಅಂತೇಳಿ. ಈಗ ಆ ಇಬ್ಬರ ಹೇಳಿಕೆ ಆದ ನಂತರ ದೇವರಾಜೇಗೌಡರು ಇದ್ದಕ್ಕಿದ್ದಾಗೆ ಸುದ್ದಿಗೋಷ್ಠಿಯನ್ನು ಮಾಡ್ತಾರೆ. ಸುದ್ದಿಗೋಷ್ಠಿಯನ್ನು ಮಾಡಾದ ನಂತರ DK Shivakumar ಅವರ ಮೇಲೆ ಬಹಳ ಗಂಭೀರ ಆರೋಪವನ್ನು ಮಾಡ್ತಾರೆ. ಅದಾದ ನಂತರ DK Shivakumar ಕೂಡ ಸ್ಪಷ್ಟನೆಯನ್ನು ಕೊಡ್ತಾರೆ. ಅದಾದ ನಂತರ ಮಾಡಿರುವಂಥ ಆಡಿಯೋ ವಿಡಿಯೋ ಇದೆಲ್ಲವೂ ಕೂಡ ಹೊರಗಡೆ ಬರುತ್ತೆ. ಸೊ ಇದೆಲ್ಲ ನೋಡ್ತಾ ಇದ್ರೆ ಇದಕ್ಕೆ ಈ ಪ್ರಕರಣಕ್ಕೆ ಇದುವರೆಗೂ ಯಾವುದೇ ಕ್ಲಾರಿಟಿ ಇಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.